ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ಟೈಮ್ ನಿಂತು ಈ ಸಾರಿ ಜಾಸ್ತಿ ಮತ ಗಳಿಸ್ತೀವಿ. ಆರ್ ಆರ್ ತಂಡ ಜಯಶೀಲ.
ಆರ್ ತಂಡಕ್ಕೆ ನಾಮಿನೇಷನ್ ಮಾಡಿದ್ವಿ ಸರ್ ಇವತ್ತು. ಎಂ ಸಿ ಮೆಂಬರ್ ಅಂತ, ಎಂ ಸಿ ಮೆಂಬರ್, ಗೌರವ ಕಾರ್ಯಕಾರಿಣಿ ಸಮಿತಿ ಸದಸ್ಯರು. ಹೌದು ಸರ್, ಎಲ್ಲ R R team, total R R team ಗೆಲ್ಲ. R R team, R R ತಂಡದಿಂದ ಎಲ್ಲಾ ಸದಸ್ಯರಿಗೂ ಒಳ್ಳೇದಾಗಿದ್ರು. ನಮ್ಮ ಏನ ಕುಂದ ತುಂಡು ಗುತ್ತಿಗೆ ಇರ್ಬೋದು, ಬೇರೆ ಬೇರೆ ಕಾಮಗಾರಿಗಳನ್ನು ಐದು ಲಕ್ಷವರೆಗೆ ಕಾಮ್ ಪ್ಯಾಕೇಜ್ ಅನ್ನ ಮಾಡಿ ಅವ್ರವ್ರಿಗೆ ಎಲ್ಲಾ ಗುತ್ತಿಗೆದಾರರಿಗೆ ಮುಗಿಸುವಲ್ಲಿ ಸಫಲ ಇದಾರೆ. ಏನಾಗಿದಾರೆ ಅವರು ಎಲ್ಲ ಸಫಲರಾಗಿದೆ. ಅದಕ್ಕಾಗಿ ಆರ್ ಆರ್ ತಂಡವನ್ನ ಗೆಲ್ಲಬೇಕಂತ ನಾವು ಇದನ್ನ
ನಾವು ಆರ್ ಆರ್ ತಂಡದ ಅಭ್ಯರ್ಥಿಯಾಗಿ ರೇವಣ್ ಸಿದ್ದಪ್ಪ ಅವರು ಸ್ಪರ್ಧಿಗಳಾಗಿದ್ದಾರೆ. ಈಗ ರೇವಣ್ ಸಿದ್ದಪ್ಪ ಬಾಬು. ಆನೆ ಈಗ ಚಿತ್ರದುರ್ಗದಿಂದ ನಾವು ಎಲ್ಲ ಬರ್ತಾ ಇದೀವಿ. ಎಲ್ಲ ನಮ್ಮ ಆರ್ ಆರ್ ರಮೇಶ್ ಅವರಿಗೆ
ಕೆಲಸ ಚಾತುರ್ಯವನ್ನು ನೋಡಿಕೊಂಡು ಅವರಿಗೆಲ್ಲ ಪೂರ ನಾವೆಲ್ಲ ನಮ್ಮ ಚಿತ್ರದುರ್ಗ ಏನಿತ್ತು ಎಲ್ಲ ಪೂರ ಬೆಟ್ಟನೆಲ್ಲ ಪೂರ ಅವರಿಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀವಿ. ಆ, ಹಾಗೂ ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಆ, ಗುತ್ತಿಗೆದಾರರ ಪರವಾಗಿ ನಾವೆಲ್ಲರೂ ಈಗ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ರೇವಣ ಸಿದ್ದಪ್ಪ ಬಾಬು ಅಂತೇಳಿ ಚಿತ್ರದುರ್ಗ ಡಿಸ್ಟಿಕ್ ಕಡೆಯಿಂದ ನಾನು ಸಿ ಸಿ ಮೆಂಬರಾಗಿ ಕ್ಯಾಂಡಿಡೇಟ್ ಆಗಿದ್ದೀನಿ. ಬೆಂಗಳೂರು ಅಂದರೆ ಚಿತ್ರದುರ್ಗ ಕರ್ನಾಟಕ ರಾಜ್ಯದ ಅನುಮತಿ ಪಡೆದ ಗುತ್ತಿಗೆದಾರ ಸಂಘದ ಎಲೆಕ್ಷನ್ ಇರೋದ್ರಿಂದ ಈ ತಂಡದಲ್ಲಿ ಸದಸ್ಯನಾಗಿ ನಾನು ಎಲ್ಲ ಎಲ್ಲ ಜಿಲ್ಲೆಯ ಪದ- ಅಧಿಕಾರಿ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ ಕೇಳ್ಕೊಳ್ಳೋದೇನೆಂದರೆ, ನಮ್ಮ ಆರ್ ಆರ್ ತಂಡವನ್ನು ಜಯಶೀಲನೆ ಮಾಡಬೇಕಂತ ಕೇಳ್ಕೊಂಡು.
ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ, ಅವೆನ್ಯೂ ರಸ್ತೆ, ಬೆಂಗಳೂರು. ಈ ದಿನ ನಾವು ಅಣ್ಣಮ್ಮ ದೇವಿ ಪೂಜೆಯನ್ನ ಮಾಡ್ಕೊಂಡು, ಮರಾಠ ಭವನಕ್ಕೆ ಬಂದು ತಿಂಡಿನ ಮಾಡ್ಕೊಂಡು, ಅಣ್ಣಮ್ಮ ದೇವಿನ ಮೆರವಣಿಗೆಯ ಮೂಲಕ ನಾವು ಆಂಜನೇಯನ ಸ್ವಾಮಿ ಆ, ದೇವಸ್ಥಾನನ ತಲುಪಿ ಅಲ್ಲಿಂದ ನಾಮಿನೇಷನ್ ಪ್ರಕ್ರಿಯೆ ನಡೀತು, ಕಾರ್ಯಕ್ರಮ ನಡೀತು. ನಾನು ಇವತ್ತು ಆರ್ ಆರ್ ತಂಡದ ವತಿಯಿಂದ ಆ ಕಾರ್ಯಕಾರಿ ಸಮಿತಿ ಸದಸ್ಯನಾಗಿ ನಾನು ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೀನಿ. ಆ, ನನ್ನ ಹೆಸರು ಜಿ ಜಯರಾಮಯ್ಯ ಅಂತ. ಹಾಗೆ ನಮ್ಮ ಉದ್ದೇಶ ಹಾಗೂ ನಮ್ಮ ಆರ್ ಆರ್ ತಂಡ ಜೈಗ ಅತಿ ಹೆಚ್ಚಿನ ಸ- ಹೋದ ವರ್ಷ ನಾವು ಸುಮಾರು ಮೂರುವರೆ ಸಾವಿರ ಅಂತ ಓಟಿನ ಅಂತರದಿಂದ ನಾವು ಜಯಭೇರಿನ ತರಿಸಿದೀವಿ. ಈ ಸರಿ ಇನ್ನೂ ಅತಿ ಹೆಚ್ಚಿನ ನಾಲ್ಕು ಐದು ಸಾವಿರ ಓಟಿನ ಅಂತರದಿಂದ ಗೆಲ್ಬೇಕು ಅನ್ನೋದೇ ನಮ್ಮ ಈ ನಮ್ಮ ಸದಸ್ಯರ ಶ್ರೀರಕ್ಷೆ ಇರಬೇಕು. ಹಾಗೆ ನಮ್ಮ ಏನಿದೆ, ಇವತ್ತು ನಮ್ಮ ನೆಲಮಂಗಲ ತಾಲೂಕು ಸಮಿತಿ ನೆಲಮಂಗಲದಲ್ಲಿ ಸುಮಾರು ಒಂದು ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ಜಾಗ ಇದೆ. ಹಾಗೆ ನಮ್ಮ ರಾಜ್ಯಾಧ್ಯಕ್ಷರು ಒಂದು ಕಲ್ಯಾಣ ಮಂಟಪವನ್ನ ಲೋಕಾರ್ಪಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ನಮ್ಮ ಸದಸ್ಯರಿಗೋಸ್ಕರ ಅದನ್ನ ಚೌಟ್ರಿನ ಕಟ್ಟಿ ಎಲ್ಲಾರು ಒಂದು ಕೈ ಜೋಡಿಸಿ ಅವರ ಒಳ್ಳೆ ಕೆಲಸನ ಮಾಡೋದಕ್ಕೆ ಎಲ್ಲಾರು ಅನುಕೂಲ ಮಾಡಿ, ನಾವೆಲ್ಲ ಅಭ್ಯರ್ಥಿ ಏನ್ ನಮ್ಮ ಬೆಂಬಲಿಗರು ಬಂದಿದ್ದಾರೆ, ಈಗ ನಮ್ಮ ಸ್ನೇಹಿತರು, ನಮ್ಮ ಹಿರಿಯರು ಬಂದಿದ್ದಾರೆ, ಅವರೇ ಅಭ್ಯರ್ಥಿ ಅಂತ ಹೇಳ್ಬಿಟ್ಟು ಅವರೆಲ್ಲ ಇದ್ ಮಾಡ್ಕೊಂಡು ನಮ್ಮನ್ನ ಒಂದು ಚುನಾವಣೆಯಲ್ಲಿ ಗೆಲ್ಲಿಸ್ಬೇಕು ಅಂತ ಈ ಮೂಲಕ ನಮ್ಮ ಶ್ರೀರಕ್ಷೆ ಇರ್ಲಿ ಅಂತ ನಾನು ಈ ಮೂಲಕ ಕೇಳ್ತೀನಿ.